ವಿಜಯಪುರದಲ್ಲಿ ನಕಲಿ ಮಂತ್ರವಾದಿಗಳ ಹಾವಳಿ ಯಾವ ಪ್ರಮಾಣದಲ್ಲಿ ಇದೆ ಅನ್ನೋದನ್ನ ತೋರಿಸ್ತಾ ಇದ್ವಿ. RCB ಅಭಿಮಾನಿಗಳ ಅಭಿಮಾನವನ್ನೇ ಬಂಡವಾಳ ಮಾಡಿಕೊಂಡು ಸಾವಿರ ಸಾವಿರ ಗಟ್ಟಲೆ ಇಲ್ಲಿ ಹಣವನ್ನ ಮಾಡ್ತಾ ಇದ್ದಾರೆ. RCBಯನ್ನ ಗೆಲ್ಲಿಸ್ತೀವಿ ಅಂತ ಚಿತ್ರ ವಿಚಿತ್ರವಾಗಿ ಮಾಟ ಮಂತ್ರವನ್ನ ಮಾಡ್ತಾ ಇದ್ದಾರೆ. ಸ್ಟಿಂಗ್ ಆಪರೇಷನ್ನಲ್ಲಿ ಸಿಕ್ಕಿಬಿದ್ದಿದ್ದಾರೆ ಮಾಂತ್ರಿಕರು. RCBಯನ್ನ ಗೆಲ್ಲಿಸೋದಾಗಿ ಸಾವಿರ ಸಾವಿರ ವಸೂಲಿ ಮಾಡ್ತಾ ಇದ್ದಾರೆ. ಮಾಟ ಮಂತ್ರದ ನೆಪದಲ್ಲಿ ಜನರಿಗೆ ವಂಚನೆಯನ್ನ ಮಾಡ್ತಾ ಇದ್ದಾರೆ. RCB ಫ್ಯಾನ್ಸ್ಗಳಿಗೆ ನಕಲಿ ಮಾಂತ್ರಿಕರಿಂದ ಮೋಸ ಆಗ್ತಾ ಇದೆ. ತಾಯತ ನಿಂಬೆ ಭಂಡಾರ ಮಾಡಿ ಭಂಡಾರ ನೀಡಿ ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಕೊಹ್ಲಿ ಗೊಂಬೆಗೆ ಮಾಟ ಮಾಡಿ ಹಣ ವಸೂಲಿ ಮಾಡ್ತಿದ್ದಾರೆ. ಸ್ಟಿಂಗ್ ಆಪರೇಷನ್ ನಲ್ಲಿ ಅಕ್ರಮ ಬಯಲಾಗಿದೆ. ಹಣ ವಸೂಲಿ ಮಾಡಿ ಮಾಂತ್ರಿಕರು ಏನ್ ಕೊಟ್ರು ಹಾಗಾದ್ರೆ? ಮಾಂತ್ರಿಕರ ಅಸಲಿ ಮುಖವಾಡನ್ನ ಬಯಲುಗೊಳಿಸಲಾಗಿದೆ. ತಾಯತ ನಿಂಬೆ ಹಣ್ಣಿನ ಅಸಲಿಯತ್ತನ್ನ Asianet Suvarna News ಬಯಲು ಮಾಡಿದೆ.
ಕ್ರಿಕೆಟ್ ವಿಚಾರದಲ್ಲಿ ಕನ್ನಡಿಗರ ಜೀವನಾಡಿ ಅಂತ ಹೇಳಿದ್ರೆ ಅದು RCB ತಂಡ. RCB ತಂಡಕ್ಕಿರ್ತಕ್ಕಂಥ ಫ್ಯಾನ್ ಬೇಸು ಮತ್ಯಾವ ತಂಡಕ್ಕೂ ಕೂಡ ಇರ್ಲಿಕ್ಕಿಲ್ಲ. ಇಂಥ RCB ಅಭಿಮಾನಿಗಳನ್ನ ಈಗ ಯಾಮಾರಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದರಲ್ಲೂ ಸಹ ಯಾವಾಗ RCB ತಂಡ ಫೈನಲ್ಗೆ ಹೋಯ್ತೋ ಆಗ ನಕಲಿ ಮಂತ್ರವಾದಿಗಳು ಫೀಲ್ಡ್ಗೆ ಇಳಿದಿದ್ದಾರೆ. ಈ ದಂಧೆಯನ್ನ ಬೇಯಿಸೋದಕ್ಕೆ ನಾವು ಕೂಡ RCB ಫ್ಯಾನ್ಗಳಾಗಿ ಅವರ ಅಡ್ಡೆಗಳಿಗೆ ನುಗ್ಗಿದ್ವಿ. ಕೆಲ ನಕಲಿ ಮಂತ್ರವಾದಿಗಳು ತಾಯಿತಗಳನ್ನ ಮಾಡಿಕೊಟ್ಟು 500, 1000 ರೂಪಾಯಿ ನಮ್ಮ ಕಡೆಯಿಂದ ವಸೂಲಿಯನ್ನ ಮಾಡಿದ್ರು. ಅವರು ಕೊಟ್ಟಂತ ಕೆಲವೊಂದಿಷ್ಟು ಐಟಮ್ಗಳನ್ನ ನೀವು ನೋಡ್ಬಿಟ್ರೆ ಭಯ ಬೀಳ್ತೀರಿ, ಆ ರೀತಿಯಾಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ ಅವರು. ಇಲ್ಲಿ ಏನ್ ನೋಡ್ತಾ ಇದ್ರಿ, ಈ ರೀತಿಯಾಗಿ ತಾಯಿತ ಮತ್ತು ಇದನ್ನು ಕೊಟ್ಟಿದ್ದಾನೆ. ಇನ್ನು ನೆಕ್ಸ್ಟ್ ಇದಕ್ಕೊಂದು ಇನ್ನೊಂದು ಮಾಟವನ್ನು ಮಾಡಬೇಕಾದ್ರೆ ಇದಕ್ಕೆ 15,000 ರೂಪಾಯಿ ಹೇಳಿದಾನೆ ಅವನು. 7,000ರಿಂದ 8,000 ಕೊಟ್ಟರೆ ಸಾದಾ ಮಾಡ್ತಾನಂತೆ. ಅದು ಪ್ಲೇಯರ್ಗಳು ಸುಮ್ಮನೆ ಸಾಧಾರಣವಾಗಿ ಆಡ್ತಾರಂತೆ. 15,000 ಕೊಟ್ಟರೆ ಪವರ್ಫುಲ್ಲಾಗಿ ಮಂತ್ರ ಹಾಕಿ ಕೊಡ್ತಾನಂತೆ, ಮಾಟ ಮಾಡಿ ಕೊಡ್ತಾನಂತೆ. ಅವಾಗ ಫುಲ್ ಜೋಶಲ್ಲಿ ಆಡ್ತಾರಂತೆ. ಅವ್ನು ಕೊಟ್ಟಿದ್ದು ಏನಂತ ನೋಡೋಣ ಒಂದ್ಸರಿ. ಇಲ್ಲಿ ನೋಡಿ, ಒಂದು ತಾಯ್ತ ಇದೆ. ಇದರಲ್ಲಿ ನಾವು ನಮ್ಮ ಮುಂದೆ ಬರಿತಾ ಇದ್ದ, ನಾವು ಸ್ಟಿಂಗ್ ಆಪರೇಷನ್ ಮಾಡುವಾಗ ಇಲ್ಲಿ ನೋಡಿ, ಆ ವಿರಾಟ್ ಕೊಹ್ಲಿ ಅಂತೇಳಿ ಬರೆದು ಕೊಟ್ಟಿದ್ದೀನಿ ಅಂತ ಹೇಳಿದಾನೆ. ಇಲ್ಲಿ ನೋಡಿದ್ರೆ ಏನೂ ಇಲ್ಲ ಇದರಲ್ಲಿ. ಇನ್ನೊಬ್ಬರು ಮಂತ್ರವಾದಿ ಹತ್ರ ಆತ ಅಂತೂ ಭಯಾನಕ. ಅವನು ಶುರು ಮಾಡ್ತಾ ಇದ್ದಂಗೆನೆ 500 ರೂಪಾಯಿ ಕೇಳ್ದ. ಅದ್ರ ಜೊತೆಗೆ ವಿಚಿತ್ರ ಏನಂತ ಹೇಳಿದ್ರೆ, ನಮಗೊಂದು ಗೊಂಬೆ ರೆಡಿ ಮಾಡಿಕೊಟ್ಟಿದ್ದಾನೆ. ಅಯ್ಯೋ, ಅದನ್ನ ನಾವೇ ನೋಡಿ ನಾವೇ ಸುತ್ತ ಭಯ ಬಿದ್ವಿ. ಆ ರೀತಿಯಾಗಿ ವಿರಾಟ್ ಕೊಹ್ಲಿ ಮುಖ ಇದೆ. ಇಲ್ಲಿ ಏನಂತಂದ್ರೆ ಕೊರಳಲ್ಲಿ ಆಯ್ತು ವಿರಾಟ್ ಕೊಹ್ಲಿ ಒಂದು ತಾಯ್ತ ಕಟ್ಟಿದ್ದಾರೆ. ಇದೊಂದು ಗೊಂಬೆ, ಇದೊಂದು ಗೊಂಬೆನ, ಇದು ಮಾಟದ ಗೊಂಬೆ. ಇದನ್ನ ರೆಡಿ ಮಾಡಿಕೊಟ್ಟಿದ್ದಾರೆ. ಇದು ಏನಂತ ಹೇಳಿದ್ರೆ ಇಲ್ಲಿ ಕೂಡ ವಿಚಿತ್ರ ಇದೆ. ಈ ಗೊಂಬೆಯನ್ನ ರೆಡಿ ಮಾಡಿಕೊಟ್ಟು ಈ ತಾಯ್ತವನ್ನು ಕಟ್ಟಿದಂತೆ ಇದ್ರ ಎದುರಾಳಿ ತಂಡದ ಒಬ್ಬ ಏನು ಆಟಗಾರ ಇದ್ದಾನೆ, ಅವನು ಇಷ್ಟುದ್ದ ಅಂದ್ರೆ 9 ಇಂಚಿಂದ ಏನೋ ಒಂದು ತಾಯ್ತ ಮಾಡ್ಕೊಂಡಿದ್ದಾನಂತೆ. ಹಂಗಾಗಿ ವಿರಾಟ್ ಕೊಹ್ಲಿಗೆ ನಾನು ಕಟ್ತಾ ಇದ್ದೆ, ವಿರಾಟ್ ಕೊಹ್ಲಿ ಸಿಕ್ಕಿಲ್ಲ, ಹಾಗೆ ಅವ್ನು ಗೊಂಬೆಗೆ ನಾನು ಕಟ್ಟಿ ಕೊಡ್ತೀನಿ, ನೀವು ತೊಗೊಂಡು ನೀವು ಸ್ಟೇಡಿಯಂಗೆ ಹೋಗ್ರಿ, ಎಲ್ಲಿ ಕ್ರಿಕೆಟ್ ನಡೀತಾ ಇದೆಯಲ್ಲ ಇವತ್ತು ಅಲ್ಲಿಗೆ ಹೋಗ್ರಿ ಅಂತ ಹೇಳಿ ಕೊಟ್ಟ. ಇದನ್ನ ನೋಡಿ ನಮಗೆ ನಗಬೇಕು, ಅಲ್ಲೇನೋ ಅವನ ಮೇಲೆ ಸಿಟ್ಟು ಮಾಡ್ಕೋಬೇಕು ಏನಂತ ಅರ್ಥ ಆಗ್ಲಿಲ್ಲ. ಇದಕ್ಕೊಂದು 500 ರೂಪಾಯಿ ಕೇಳಿದ, ಮತ್ತೊಂದಿಷ್ಟು ಬೇಡಿಕೆ ಇಷ್ಟ. ಇದೆಲ್ಲ ಆದ್ಮೇಲೆ ಒಂದು 10-20 ಸಾವಿರ ಕೊಡ್ಬೇಕು ನೀವು, ಅಂದ್ರೆ ಇದೆಲ್ಲ ಹೇಳ್ದಂಗೆ RCB ಗೆದ್ಬಿಟ್ರೆ ನೀವು ಬಂದು ದುಡ್ಡು ಕೊಡ್ಬೇಕು ಅಂದ್ರೆ ಇರುವಂಥ ನಮ್ಮ ದುಡ್ಡನ್ನ ಕಿತ್ಕೊಂಡ್ಬಿಟ್ಟ. ಇದು ಒಂದಾಯ್ತು.
ಇನ್ನೊಬ್ರು ಲೇಡಿ ಮಂತ್ರವಾದಿ ಹತ್ರ ಹೋದ್ವಿ. ಆಕೆ ಅಂತೂ ಉಸ್ ಉಸ್ ಅಂತ ತನ್ನದೇ ಆದ ರೀತಿಯಲ್ಲಿ ವಿಚಿತ್ರವಾಗಿ ವರ್ತಿಸ್ತಾ ಒಂದಿಷ್ಟು ಏನಂತಂದ್ರೆ ಈ ರೀತಿ ತಾಯಿತುಗಳು. ಇಲ್ಲಿ ನೋಡಿ, ಈ ಲಿಂಬೆ ಹಣ್ಣುಗಳು, ಇಲ್ಲಿ ನೋಡ್ರಿ ಲಿಂಬೆ ಹಣ್ಣುಗಳು. ಮಾರ್ಕೆಟಲ್ಲಿ 1 ರೂಪಾಯಿ ಇದೆ, ಇವ್ರ ಕೈಗೆ ಹೋಗಿ ಬತ್ತಂದ್ರೆ ಅದ್ರ ರೇಟು 100-200 ರೂಪಾಯಿ ಆಗ್ಬಿಡುತ್ತೆ. ಈ ರೀತಿಯಾಗಿ ಇಲ್ಲಿ ನೋಡಿ, ಇನ್ನೊಂದು ಚೀಟಿಯಲ್ಲಿ ಒಬ್ಬಳು ಅಮ್ಮ ಕೊಟ್ಟಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಒಂದು ತಾಯ್ತ ಇದೆ. ಇದೇ ತಾಯ್ತಲ್ಲಿ ಅದೇ ಸೇಮ್ ಒಳಗೆ ಏನೇನೋ ಬರೆದಿರ್ತಾರೆ, ಏನೇನು ಮಾಡಿರ್ತಾರೆ. ಈ ರೀತಿ ಇಂಥ ತಾಯ್ತಗಳನ್ನ ಕೊಟ್ಟು ಯಾಮರಿಸ್ತಕ್ಕಂಥ ಕೆಲಸ. ಆದರೆ ನಿಮ್ಮ ಟೀಮನ್ನು ಗೆಲ್ಲಿಸಿಬಿಡ್ತೀವಿ, ಇಂತಿಷ್ಟು ಕೊಡಿದ್ವಿ. ಇಲ್ಲಿ ನೋಡಿದ್ರೆ ಯಾವುದೋ ಕಾಳು ಎಲ್ಲ ಹಾಕಿದ್ದಾರೆ ಇದರಲ್ಲಿ. ಇತರ ಬೆಲೆ, ತಾಯ್ತದ ಬೆಲೆ ಬಂದು 500 ರೂಪಾಯಿ. ಅಂದರೆ ಈ ರೀತಿಯಾಗಿ RCB ಫ್ಯಾನ್ಸ್ಗಳನ್ನು ಮೋಸ ಮಾಡ್ತಕ್ಕಂಥ ದಂಧೆ, RCB ಫ್ಯಾನ್ಸ್ಗಳನ್ನು ಈ ರೀತಿಯಾಗಿ ಸುಲಿತಕ್ಕಂಥ ದಂಧೆ ಯಾವಾಗ RCB ಗೆದ್ದಿತೋ ಆವಾಗಲೇ ಶುರುವಾಗಿರುವಂಥದ್ದು. ಆವಾಗಲಿಂದಲೇ ಈ ನಕಲಿ ಮಂತ್ರವಾದಿಗಳು ಫೀಲ್ಡಿಗೆ ಇಳಿದು ಈ ರೀತಿ ಹಣ ವಸೂಲಿಯಲ್ಲಿ ತೊಡಗಿರುವಂಥದ್ದು. ಅವರ ಬಂಡವಾಳವನ್ನು Asianet Suvarna News ಇವತ್ತು ಬಯಲಿಗೆಳೆದಿದೆ. ವಿಜಯಪುರದ ಕ್ಯಾಮರಾ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet News Network ಪ್ರಸ್ತುತಿ.